ದಕ್ಷದೇವ, ಈ ಪ್ರಸಾದವನ್ನು ಸ್ವೀಕರಿಸು.
ಹಿರಿಯರಿಂದ ಹಿರಿಯರಿಗೆ ಮನ್ನಣೆ.
ವಿವೇಕಿಸು ದಕ್ಷ ಬ್ರಹ್ಮ, ಕಿರಿದಾದ ಒಂದು ಬೀಜವು ವಿಶಾಲವಾದ ಮರವನ್ನು ಹೊಂದುತ್ತದೆ. ಆದ್ದರಿಂದ ವೃಕ್ಷವನ್ನು ಒಳಗೊಂಡ ಬೀಜಕ್ಕೆ ಕುಂದಿಲ್ಲ.
ಯಾವ ಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ?
ಹೇಳಿದೆ ನಿಮ್ಮ ಮಾತನ್ನು ಈ ದೇವತೆಗಳ ಸಮ್ಮೇಳನದಲ್ಲಿ. ಆದರೂ ಕಾರ್ಯವು ಮಿಂಚಿತು.
ಏನು? ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆ.
ಸಂಶಯವೇನು ದಕ್ಷ ಬ್ರಹ್ಮ?
ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯ ಸರ್ವಲೋಕದ ಕ್ಷೇಮವನ್ನು ಹಾರೈಸುತ್ತಿರುವರು.
ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿಯೇ ನೆಲೆಸಿರುವ ಶಾಂತ ಮೂರ್ತಿಯ ಮುಂಗಡೆಯಲ್ಲಿ ನಿನ್ನ ದಿಟ್ಟತನವೇ?
ಪರಮೇಶ್ವರಿಯೇ, ನೆರೆದ ಸುರ ಗಂಧರ್ವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿರಬೇಕಾಗಿದೆ. ಪಾಪ ಮಾಡಿಕೊಂಡು
ಮುಂದುವರಿಯಬೇಡ ದಕ್ಷ ಬ್ರಹ್ಮ.
ಮುಂದುವರೆದರೆ ಮಹೇಶನ ಭಯವಿಲ್ಲ ಭೃಗುದೇವ.
ಅವನು ಮಹೇಶನ ಭಯಕ್ಕಾಗಿ ಮಾತನಾಡಲಿಲ್ಲ, ನಿನ್ನ ಹಿತಕ್ಕಾಗಿ ಮಾತನಾಡಿದನು.
ಅದನ್ನು ನಾ ಬಲ್ಲೆನು. ಆ ಶಿವ, ಈ ಶಿವ, ಸದಾಶಿವರೆಂದು ಹೊಗಳುತ್ತಿರುವರ ಒಟ್ಟು ಬರುವವರನ್ನು, ಈ ಬ್ರಹ್ಮನಂತಹ ಕೊಟ್ಟು ವೈದಿಕನನ್ನು. ಅವನಲ್ಲಿ ಅವರಲ್ಲಿ ಆ ಸಾಂಬ ಶಿವ?
ಅಲ್ಲಿ ನೋಡು ದಕ್ಷ ವೀರ, ಅಕ್ಷಮಾಲಾಧರನು ವಸಿತಾಂಗ ಭೂಷಿತನೂ ಆದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಮಲಗಿ ಕುಳಿತಿರುವನು ಆ ದಕ್ಷ ಬ್ರಹ್ಮನ ಜಾಮಾತನಂತೆ.
ದಕ್ಷ ಬ್ರಹ್ಮನ ಜಾಮಾತ. ಋಷಿದೇವ, ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುವಾಗ ಅವನೇಕ ನಮಸ್ಕರಿಸದೆ ಸ್ತಬ್ಧವಾಗಿ ಕುಳಿತಿರುವನು?
ದಕ್ಷರಾಜ, ಅದೊಂದು ಅಡಿಯ ಮಂದಿರ ಮೌನ ಭಾವ.
ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು?
ಅವನೇನು ಸದಾಶಿವನೋ? ಅಲ್ಲ, ಅವನೋರ್ವ ಸುರವೇಷವನ್ನು ಧರಿಸಿರುವ ಮೂಗುಮಾರಿ.
ಮಾರಿಯನ್ನು ಬೇಡ ಮಹಾದೇವರನ್ನು ಮಾರಿಯಂತೆ ಮರಿಮರೆದು ಮನದೇಳುವ ಭಕ್ತಿಯಲ್ಲಿ ಮನನೊಯಿಸಬೇಡ.
ಅಂತೆಯೇ ಪರಮೇಶ್ವರ ಮುಂಗಡಲ್ಲಿ ಯಾರ ಪೌರುಷವು ನಡೆಯಲಾರದು.
ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಮಹಾದೇವರಿಗೆ ಪ್ರಾಯಶ್ಚಿತ್ತವಾಗುವುದು.
ದಕ್ಷ ಬ್ರಹ್ಮ, ನಾಗಭೂಷಣ ನಟರಾಜನಲ್ಲಿ ನಿನಗೆ ವೈರತ್ವವೇಕೆ?
ಚೇರಸೇನ, ನಾಗಭೂಷಣ ನಟರಾಜನೆಂದು ಹೊಗಳುವ ನಿನ್ನ ನಾಟ್ಯನಾಡಿ ಇದಲ್ಲ, ನಿನ್ನ ಕ್ಷೀರಾಬ್ಧಿಯ ರಂಗಭೂಮಿ. ಹೇಳಿದೆಯಾ ಭೃಗುದೇವ ಈ ದೇವತೆಯ ಮಾತನ್ನು?
ದಕ್ಷರಾಜ, ಸದಾಶಿವನು ಶೃಂಗಾರಭೂಷಿತನಲ್ಲವೇ?
ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯನ್ನಾಗಿ ಕಟ್ಟಿಕೊಂಡು ಕೊರಳಿಗೆ ಒಂದು ಯಾವಾಗಲೂ ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಶಿವನು ನಿನಗೆ ಭಸ್ಮಭೂಷಿತನ?
ಭಸ್ಮಭೂಷಿತನಾದ ಭವದೂರನನ್ನು ನಿರಾಕರಿಸಬೇಡ. ನಿನ್ನ ಭವಬಂಧ ಪಾಶವನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ವಿಷಾಲಾಪನೆ ಮಾಡಬೇಡ ದಕ್ಷ.
ಅದೇಕೆ? ಸಂಬಳವಿಲ್ಲದೆ ಬಾಳು ಭಟ್ಟ ನೀನಾದೇ ಸಾಂಬಶಿವನಿಗೆ. ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುವುದ ಕೌಪೀನವನ್ನು ಕಟ್ಟಿಕೊಂಡು, ಶರೀರಕ್ಕೆ ಎಡದ ಬೂದಿಯನ್ನು ಬಳಿದುಕೊಂಡು, ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದು ಬೀದಿ ಬೀದಿಯಲ್ಲಿ ಅಲೆದಾಡುವ ಭಿಕ್ಷುಕನು ನಿನಗೆ ಶೃಂಗಾರ ಭೂಷಿತನ?
ದಕ್ಷಧೀರ, ಕನಕ ಮಂದಿರನೇನು ಭಕ್ತಾಧೀನನೆಂದು ಮಗಳಾದ ಸತಿಯನ್ನು ವಿವಾಹ ಮಾಡಿದ ವೈಭವವನ್ನು ಮರೆತೆಯಾ?
ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು ಭೃಗುದೇವ. ನಾ ಕೊಟ್ಟೆ ಮಗಳನ್ನು ಓರ್ವ ಸ್ಮಶಾನವಾಸಿಗೆ. ಹಸುವೆ.
ಹೊತ್ತು ಸಂತೆಗೆ ಹೊತ್ತು ಮಾರುವ ಒಂದು ಮುದಿಯತ್ತನ್ನಾಗಿ ಮಾಡಿಕೊಂಡಿರುವ ಬಂಡ ಪರಶಿವನಿಗೆ. ಅಲ್ಲದೆ ಮರುಳಾದ ನಾ ಮಗಳನ್ನು ಅಂಕೆಸಂಖ್ಯೆ ಇಲ್ಲದ ದರಿದ್ರ ಪರಶಿವನಿಗೆ.
ದೇವ, ಮಗಳಾದ ಸತಿಯನ್ನಾದರೂ ನೋಡಿ ಶಾಂತನಾಗು.
ತಪ್ಪಾಂತರಮ್ಮ, ನೀನು ನನ್ನ ಸಾಮಿತ್ರನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಭೃಗುದೇವ, ಇದೊಂದು ಮಹಾಯಜ್ಞವನ್ನು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲು ಹಾಳೆಯನ್ನು ನಾಯಿ ಮುಟ್ಟಿದಂತಾಯಿತು. ಯಜ್ಞ ಸಮಾರಂಭ ನಡೆಯಲಿ, ನಮ್ಮ ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ.
ಪರಮೇಶ್ವರ ಮನ.